ಇನ್ನು ಸರ್ಕಾರದ ವಿರುದ್ಧ CT Ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸತ್ತ ಕುಟುಂಬಸ್ಥರ ಶಾಪ ನಿಮ್ಗೆ ತಟ್ಟಲ್ವಾ? ರಾಜೀನಾಮೆ ಕೊಟ್ಟು ಮಾತನಾಡ್ಲಿ. ಸಿಎಂ ಡಿಸಿಎಂ ಇವರ ಜೀವ ತಂದುಕೊಡ್ತಾರ? ಕ್ರೆಡಿಟ್ ವಾರ್ಗೆ ಹನ್ನೊಂದು ಜನ ಬಲಿಯಾಗಿದ್ದಾರೆ. ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯ ಇದು ಅಂತ CT Ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನೂ ಮಾಡಿಲ್ರಿ ಇವರು, ಏನೂ ಮಾಡಿಲ್ಲ. ಇವ್ರಿಗಿದ್ದಿದ್ದು ಕೇವಲ ಆರ್ ಸಿ ಬಿ ತಂಡದ ಜೊತೆಯಲ್ಲಿ ಮಕ್ಕಳು ಮೊಮ್ಮಕ್ಕಳನ್ನು ಕರ್ಕೊಂಡು ಬಂದು ಫೋಟೋ ತೆಗೆಸ್ಕೊಳ್ಳೋದು, ಗೆದ್ದವರು ಅವರಾದರೂ ಕೂಡ ಇವರೇ ಏನೋ ಗೆಲ್ಸಿದ್ವಿ ಅನ್ನೋ ಥರ ಫೋರ್ಸ್ ಕೊಡೋದು. What is your role? ನಿಮ್ದೇನು ರೋಲ್ ಇತ್ತು ತಿಳಿಸಿ ನಮಗೆ. ನಿಮ್ದೇನು ರೋಲ್ ಇತ್ತು? ನೀವು ಆಯೋಜಕರಾ ಅಥವಾ ಕರ್ನಾಟಕದವ್ರು ಯಾರು ಹೆಸರು ಹೇಳಿ, ಕರ್ನಾಟಕದವ್ರು ಯಾರಿದ್ರು ಅಂತ ಹೇಳಿ, ಆಟ ಆಡ್ದವ್ರಲ್ಲಿ ಯಾರಿದ್ರು ಹೇಳಿ, who is owner, R C B owner ಯಾರು ಹೇಳಿ. ನಿಮಗೆ ಕೇವಲ ಒಂದು ಕ್ರೆಡಿಟ್ ವಾರ್ ಬಿಟ್ಟರೆ ಬೇರೆ ಏನಿದೆ? ಇಷ್ಟಾದ್ಮೇಲೂ ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡೋಣ, ಸಂಭ್ರಮಿಸೋಣ. ಯೋಜನಾಬದ್ಧವಾಗಿ ಮಾಡಕ್ ಮಾಡಿದರೆ ಪ್ರಾಣ ಉಳಿತಿತ್ತಲ್ಲ, ಸೂಕ್ತ ಬಂದೋಬಸ್ತ್ ಮಾಡಿದರೆ ಜೀವ ಉಳಿಸ್ಬೋದಿತ್ತಲ್ಲ.
ಇದು Asianet news network ಪ್ರಸ್ತುತಿ.